ದೊಡ್ಡಬಳ್ಳಾಪುರ ತಹಸಿಲ್ದಾರ್ ಎಸಿ ಕಚೇರಿಗೆ ಸಚಿವ ಕೃಷ್ಣ ಬೈರೇಗೌಡರು ದಿಢೀರ್ ಭೇಟಿ. ಶೇಕಡ ತೊಂಬತ್ತರಷ್ಟು ಅಧಿಕ ಅಧಿಕಾರಿಗಳು ಗೈರು, ಅಧಿಕಾರಿಗಳ ಉಡಾಫೆ ಉತ್ತರಕ್ಕೆ ಸಚಿವರ ತರಾಟೆ. ತಾಲೂಕಿನ ತಹಸೀಲ್ದಾರ್ ಮತ್ತು ಉಪವಿಭಾಗದ ಅಧಿಕಾರಿ ಕಚೇರಿಯ ಭ್ರಷ್ಟಾಚಾರದ ಬಗ್ಗೆ ಸಾಕಷ್ಟು ದೂರುಗಳು ಕೇಳಿಬಂದ ಹಿನ್ನೆಲೆ ಇಂದು ಬೆಳಿಗ್ಗೆ ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡರು ದಿಢೀರಂತ ಭೇಟಿ ಕೊಟ್ಟಿದ್ರು. ಈ ವೇಳೆ ಶೇಕಡಾ ತೊಂಬತ್ತಕ್ಕೂ ಹೆಚ್ಚು ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಕೆಲಸಕ್ಕೆ ಹಾಜರಾಗದೇ ಇರುವುದನ್ನು ನೋಡಿ, ಸರ್ಕಾರಿ ಅವ್ಯವಸ್ಥೆ ನೋಡಿ ಬೇಸರ ವ್ಯಕ್ತಪಡಿಸಿದ್ದಾರೆ. ಸಚಿವರು ಬಂದ ಸುದ್ದಿ ತಿಳಿದ ತಕ್ಷಣವೇ ಉಪವಿಭಾಗದ ಅಧಿಕಾರಿ ದುರ್ಗಾಶ್ರೀ ವಿಭಾ ವಿದ್ಯಾ ರಾಥೋಡ್ ಮತ್ತು ಜಿಲ್ಲಾಧಿಕಾರಿಗಳು ಆದ ಶಿವಶಂಕರ್ ಸ್ಥಳಕ್ಕೆ ಆಗಮಿಸಿದ್ರು. ಸಾರ್ವಜನಿಕರ ಎದುರೇ ಅಧಿಕಾರಿಗಳ ವಿರುದ್ಧ ಬೇಸರ ವ್ಯಕ್ತಪಡಿಸಿದ ಸಚಿವರು ಜನರ ಕೆಲಸಗಳಿಗೆ ಸ್ಪಂದಿಸುವಂತೆ ಸೂಚನೆ ಕೊಟ್ಟಿದ್ದಾರೆ.
ಗಳ ಹಾವಳಿ ರೈತರು ಬೇಸತ್ತಿದ್ದಾರೆ ಸರ್.
ಜನ ಎಲ್ಲೋದ್ರೂ ಕೂಡ ತಾಲೂಕು ಆಫೀಸಲ್ಲಿ, ರೆಕಾರ್ಡ್ ರೂಮಲ್ಲಿ, ಸಬ್ ರಿಜಿಸ್ಟರ್ ಆಫೀಸಲ್ಲಿ ಎಲ್ಲ ಕಡೆ ಬರೀ ಮಧ್ಯವರ್ತಿಗಳದ್ದೇ ಕಾರೋಬಾರು ಅಂತ ಜನ ಇಲ್ಲೂ ಕೂಡ ನಾನು ಬಂದಾಗ ಹೇಳ್ತಾ ಇದ್ದಾರೆ. ದಿನನಿತ್ಯ ಅಲ್ಲಿ ಇಲ್ಲಿ ಸಿಕ್ಕಾಗ ಕೂಡ ಈ ಒಂದು ದೂರುಗಳು ಜನಗಳಿಂದ ಬರ್ತಾ ಇದೆ. ಸೊ ಜನ ಹೇಳಿದಾಗ ಅದನ್ನು ನಾವು ಗಂಭೀರವಾಗಿ ತೆಗೆದುಕೊಳ್ಬೇಕಾಗುತ್ತೆ. ಜನ ಹೇಳಿದ ಮಾತುಗಳನ್ನು ನಾವು ಉಡಾಫೆ ಅಂತೇಳಿ ತಿರಸ್ಕಾರ ಮಾಡಲಿಕ್ಕೆ ಬರೋದಿಲ್ಲ. ಹಾಗಾಗಿ ಎಲ್ಲೆಲ್ಲಿ ಮಧ್ಯವರ್ತಿಗಳಿಗೆ ಅವಕಾಶ ಇದೆ ಅಂಥವುಗಳನ್ನೆಲ್ಲ ನಾವು ವ್ಯವಸ್ಥೆಯಲ್ಲೇ ಅದಕ್ಕೆ ಅವಕಾಶ ಇಲ್ಲದ ಹಾಗೆ ಮಾಡಿ ಜನನೇ ನೇರವಾಗಿ ಸೌಲಭ್ಯಗಳನ್ನು ಪಡೆದುಕೊಳ್ಬೇಕು. ಆ ರೀತಿ ಬದಲಾವಣೆಗಳನ್ನು ತರ್ತಾ ಇದ್ದೇವೆ. ಸಬ್ ರಿಜಿಸ್ಟ್ರಾರ್ ಆಫೀಸುಗಳಲ್ಲೂ ಅಷ್ಟೇ, ಮಧ್ಯವರ್ತಿಗಳು ನಾನಾ ತಪ್ಪುಗಳನ್ನು ಜನಗಳ ಮೇಲೆ ಮಾಡ್ತಾ ಇದ್ದಾರೆ, ಅಧಿಕಾರಿಗಳ ಹೆಸರಿನಲ್ಲಿ ವಸೂಲಿ ಮಾಡ್ತಾ ಇದ್ದಾರೆ, ಬೋಗಸ್ ದಾಖಲೆಗಳನ್ನು ಸೃಷ್ಟಿ ಮಾಡಿ ರಿಜಿಸ್ಟ್ರೇಷನ್ಗಳು ಮಾಡ್ತಾ ಇದ್ದಾರೆ. ಹಾಗಾಗಿನೇ ಅಂಥ ಮಧ್ಯವರ್ತಿಗಳ ಕೈಗೆ ಆಸ್ಪದ ಕೊಡೋದನ್ನೇ ಕಡಿಮೆ ಮಾಡಬೇಕು ಅನ್ನುವಂಥ ದಿಕ್ಕಿನಲ್ಲಿ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ಹಾಗೆಯೇ ರೆಕಾರ್ಡ್ ರೂಮು, ಒಂದು ದಾಖಲೆ ತಗೋಬೇಕು ಅಂತಂದರೆ ದುಡ್ಡು ಕೊಡದೆ ಹೋದ್ದು ಯಾವುದೂ ದಾಖಲೆ ಸಿಗೋದಿಲ್ಲ ಅಂತ ಜನ ಮಾತಾಡ್ತಾರೆ. ಅದಕ್ಕೆ ಈಗ ನಾವು ರೆಕಾರ್ಡ್ ರೂಮಲ್ಲಿರುವ ಎಲ್ಲ ದಾಖಲೆಗಳನ್ನು ನಾವು ಸ್ಕ್ಯಾನ್ ಮಾಡಿ ಆ ಸ್ಕ್ಯಾನ್ಡ್ ಕಾಪಿಯನ್ನು ಎಲ್ಲ ಜನಗಳಿಗೆ ಆನ್ಲೈನಲ್ಲಿ ಬಿಟ್ಬಿಡ್ತೇವೆ. ಸೊ ಯಾವುದು ದಾಖಲೆ ಇದೆ ರೆಕಾರ್ಡ್ ರೂಮಲ್ಲಿ, especially land grant, M R, O M, ಸಾಗುವಳಿ ಚೀಟಿ, ಇವೆಲ್ಲ ಕೂಡ ಸ್ಕ್ಯಾನ್ ಮಾಡಿಬಿಟ್ಟು ಆನ್ಲೈನಲ್ಲೇ ಬಿಟ್ಬಿಡ್ತೇವೆ. ಸೊ ಜನನೇ ನೋಡ್ಕೋಬೋದು. ಸೊ ಆ ಥರ ಭೂ ಸುರಕ್ಷೆ ಅಂತ ಎಲ್ಲ ದಾಖಲೆಗಳನ್ನು ಸ್ಕ್ಯಾನ್ ಮಾಡುವಂಥ ಕೆಲಸ ಜನವರಿ ಒಂದನೇ ವಾರದಿಂದ ಆರಂಭ ಮಾಡ್ತಾ ಇದ್ದೇವೆ. ಯಾರು ರಾಜ್ಯದ ಎಲ್ಲ ಇನ್ನೂರ ನಲ್ವತ್ತು ತಾಲೂಕು ಆಫೀಸಲ್ಲಿ, ಸರ್ವೆ ಆಫೀಸಲ್ಲಿ, ಸಬ್ ರಿಜಿಸ್ಟ್ರಾರ್ ಆಫೀಸಲ್ಲಿ ಹಳೇ ರೆಕಾರ್ಡ್ಗಳನ್ನೆಲ್ಲ ಸ್ಕ್ಯಾನ್ ಮಾಡಿ ಜನರಿಗೆ ಆನ್ಲೈನಲ್ಲಿ ಮನೆಯಲ್ಲೇ ಕುತ್ಕೊಂಡು ಅವರು ಹುಡ್ಕೋಬೋದು. ಎರಡನೇದು, ಈ ರೆಕಾರ್ಡ್ಗಳನ್ನು ತಿದ್ದೋದಕ್ಕೆ ಅವಕಾಶ ಇರೋದಿಲ್ಲ. ಅದಾದಮೇಲೆ ಇಲ್ಲಿ ಇಲ್ಲಿವರೆಗೂ ಬೇಕಾದಷ್ಟು ತಿದ್ದುಬಿಟ್ಟವ್ರೆ.
ಫೇಕ್ ಎಂಟ್ರಿ ಮಾಡಿಬಿಟ್ಟಿದ್ದಾರೆ, ಇನ್ಮೇಲೆ ಅಟ್ಲೀಸ್ಟು ತಿದ್ದೋದಕ್ಕೆ ಆಗಬಾರ್ದು. ಮೂರನೇದು, ರೆಕಾರ್ಡ್ ಕಳೆದೋಗಕ್ಕೂ ಆಗಲ್ಲ. ಒಂದು ಸತಿ ಸ್ಕ್ಯಾನ್ ಮಾಡಿಬಿಟ್ರೆ ಪರ್ಮನೆಂಟಾಗಿ ಉಳಿದೋಗ್ತದೆ, ಆಮೇಲೆ ಕಳೆದೋಗಕ್ಕೂ ಆಗಲ್ಲ, ಬಚ್ಚಿಡೋಕ್ಕೂ ಆಗಲ್ಲ, ತಿದ್ದೋದಕ್ಕೂ ಆಗೋದಿಲ್ಲ. ಸೊ ಈ ರೀತಿಯಾಗಿ ವ್ಯವಸ್ಥೆಯಲ್ಲಿ ಬದಲಾವಣೆಗಳನ್ನು ತೆಗೆದುಕೊಂಡು ಬಂದು ಈ ಮಧ್ಯವರ್ತಿಗಳ ಹಾವಳಿಯನ್ನು ಕಮ್ಮಿ ಮಾಡುವಂಥ ಪ್ರಯತ್ನ ಮಾಡ್ತಾ ಇದ್ದೇವೆ. ಆದರೆ ಎಷ್ಟು ಮಾಡಿದರೂ ಕೂಡ ಮಾಡಬೇಕಾಗಿರೋದು ಅಷ್ಟೇ ಇದೆ. ಇದೊಂದು ದೊಡ್ಡ ಸವಾಲು. ಆದರೂ ಕೂಡ ಒಳ್ಳೆ ಅಧಿಕಾರಿಗಳಿದ್ದಾರೆ, ಅವರ ಸಹಯೋಗದೊಂದಿಗೆ ಈ ಕೆಲಸವನ್ನು ನಾವು ಇನ್ನಷ್ಟು ಗಂಭೀರವಾಗಿ ಮಾಡ್ತೇವೆ.